ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗೆಳೆಯನಿಗೆ ಪತ್ರ, ಗೆಳೆಯನಿಗೆ ಪತ್ರ ಬರೆಯುವಂಥ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೊಂದು ಗೆಳೆಯನಿಗೆ ಬರೆಯುವಂಥ ಪತ್ರ. ಗೆಳೆಯನಿಗೆ ಪತ್ರ ಬರೆಯುವಾಗ ನಾವು ಶುರು ಮಾಡೋದು ಪಕ್ಕದಲ್ಲಿ ಮೊದಲನೇದಾಗಿ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು. ಯಾರಿಗೆ ಅಂದರೆ ಇಂದ, ಇಂದ ಅಂದರೆ ನಾವು ಬರೆಯುತ್ತಿರುವಂಥ ನಮ್ಮ ಹೆಸರು, ಗೆ ಅಂದರೆ ಪ್ರೀತಿಯ ಗೆಳೆಯನಿಗೆ. ಈಗ ನಾನು ನನ್ನ ಹೆಸರು ಅಂದರೆ ನನ್ನ ಹೆಸರು ಅಕ್ಷಯ್ ಮ ಮಿರಾಶಿ, ವರ್ಗ ನಾನು ಕಲಿತಾ ಇರುವಂಥ ವರ್ಗ ಏಯ್ತ್, ಎಂಟನೇ ತರಗತಿ, ಶಾಲೆ ಪ್ರೌಢಶಾಲೆ ಸಂಪಗಾವಿ. ಗೆ, ಗೆ ಅಂದರೆ ಈಗ ನಾವು ಬರೆಯುತ್ತಿರೋದು ನಮ್ಮ ಗೆಳೆಯನಿಗೆ, ಹಾಗಾಗಿ ಗೆ ಪ್ರೀತಿಯ ಗೆಳೆಯ, ಪ್ರೀತಿಯ ಗೆಳೆಯ. ಈ ಕಡೆ ನಮ್ಮ ಶಾಲಾ ಅಂತ ನಾವು ಶುರು ಮಾಡ್ಬೇಕಾದ್ರೆ ಪ್ರೀತಿಯ ಗೆಳೆಯ ನಾವೇನು ಬರಿತಾ ಇದ್ದೀವಿ ಅದು ಮ್ಯಾಟ್ರಲ್ಲಿ ಬರಿತಿರ್ತೀವಿ. ನಮ್ಮ ಶಾಲೆ ತುಂಬ ಸುಂದರವಾಗಿದೆ ಮತ್ತು ಶಾಲೆಯಲ್ಲಿ ಆಟದ ಮೈದಾನವಿದೆ ಮತ್ತು ಶಾಲೆಯಲ್ಲಿ ತೋಟವಿದೆ ಮತ್ತು ನಮ್ಮ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಕಲಿಸುತ್ತಾರೆ ಮತ್ತು ಪ್ರತಿ ವಿಷಯಕ್ಕೂ ಶಿಕ್ಷಕರು ಇದ್ದಾರೆ ಹಾಗೂ ಎಲ್ಲ ಶಿಕ್ಷಕರು ತುಂಬ ಚೆನ್ನಾಗಿ ಕಲಿಸುತ್ತಾರೆ. ನಿಮ್ಮ ಶಾಲೆಯಲ್ಲಿ ನಿಮಗೆ ಹೇಗೆ ಕಲಿಸುತ್ತಾರೆ ಅಂತ ನಾವು ಅವನ್ನ ಕಲಿಸುತ್ತಾರೆ ಎಂಬುದನ್ನು ಎಂಬುದನ್ನು ಆದಷ್ಟು ಬೇಗ ತಿಳಿಸು ತಿಳಿಸು ಅಂತ ಹೇಳಿಬಿಟ್ಟು ನಾವು ಒಂದು ಪತ್ರನ ಬರಿತೀವಿ. ಆಮೇಲೆ ವಂದನೆಗಳು, ಗೆಳೆಯನಿಗೆ ನಾವು ವಂದನೆಗಳು ಅಂತ ಸಂಬೋಧನೆ ಮಾಡ್ಬೋದು. ಈ ಕಡೆ ಇಂತಿ ನಿನ್ನ ಗೆಳೆಯ ಅಕ್ಷಯ್, ಇಂತಿ ನಿನ್ನ ಗೆಳೆಯ ಅಕ್ಷಯ್. ಈ ಕಡೆ ಈಗ ಪತ್ರ ಹೋಗಿ ಮುಟ್ಟಬೇಕಲ್ಲ, ಹಾಗಾಗಿ ನಾವು ಬರೆಯುವಂಥ ವಿಳಾಸ ಮೇನ್ ಆಗಿ ಬರೀಬೇಕು. ಹೊರ ವಿಳಾಸ, ಹೆಸರು ಗಿರೀಶ್, ಸ್ಥಳ ಗೋಕಾಕ್, ಗಲ್ಲಿ ಮಠಗಲ್ಲಿ, ತಾಲೂಕು ಗೋಕಾಕ್, ಜಿಲ್ಲೆ ಬೆಳಗಾವಿ. ಈ ಥರ ನಾವು ಪತ್ರದ ಕೊನೆಗೆ ಹೊರ ವಿಳಾಸವನ್ನು ಕೂಡ ಬರೆಯಲಾಗುತ್ತದೆ. ಈ ಕಡೆ ನೀವು ನೋಡ್ಬೋದು, ಇಂದ ಅಕ್ಷಯ್ ಮಿರಾಶಿ ಏಳ್ತ್ ಪ್ರೌಢಶಾಲೆ ಸಂಪಗಾವಿ ಅಂತ ಶುರು ಮಾಡಿದ್ವಿ. ಗೆ ಅಂದರೆ ಬರೆಯುವಂಥ ಗೆ ಅಂದರೆ ಯಾರಿಗೆ ಬರೀತಾ ಇರ್ತಾರಲ್ಲ ಅವ್ರಿಗೆ. ಪ್ರೀತಿ ಗೆಳೆಯ, ಇದರಲ್ಲಿ ಸಂಪೂರ್ಣ ವಿಷಯ ಒಳಗೊಂಡಿದೆ. ಹಾಗಾಗಿ ಈ ಗೆಳೆಯನಿಗೆ ಪತ್ರಿಕೆ ನಾನು ನನ್ನ ಶಾಲಾ ಸಂಬಂಧಪಟ್ಟಂಥ ಮಾತುಗಳನ್ನು ಹೇಳಿ ಆದಷ್ಟು ಬೇಗ ನೀನು ಕೂಡ ಈ ಪತ್ರದ ಮೂಲಕ ನಿನ್ನ ಉತ್ತರವನ್ನು ತಿಳಿಸುವಂಥ ಕೊನೆಯದಾಗಿ ಹೇಳಲಾಗ್ತದೆ. ಇವತ್ತಿನ ಈ ಗೆಳೆಯನಿಗೆ ಬರೆಯುವಂಥ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.